ನಮಸ್ಕಾರ gamers, welcome back to another video.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಏ ಭಾಯ್, ಅಟ್ಲಗು ಮರ್ತ್ರೇನು ನನ್ನ? ಭಾಯ್ ಭಾಯ್ ಎಲ್ಲಿ ಹೋಗಿಲ್ವೋ ಮಾರ, ಒಂದ್ ಎರಡು ದಿವ್ಸ ರೆಸ್ಟ್ ತಗೊಳಕ ಸ್ವಲ್ಪ ಟ್ರಿಪ್ಪಿಗೆ ಹೋಗಿದ್ದೆ, ಟ್ರಿಪ್ಪಿಂದ ವಾಪಸ್ ಬಂದೇನು ಭಾಯ್. ಏನ್ರೋ ಭಾಯ್, ಯಾರು ಅಂತ ಅಂತಿರಲ್ಲೋ ನನಗ ಭಾಯ್, ನಾರು ನಾ ನಾ ನಾ. ಸೊ ಗೈಸ್, ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತೈತೆ. ಯಾಕಂದ್ರೆ ಇನ್ ಕೆಲವೇ ಕ್ಷಣಗಳಲ್ಲಿ ನಮ್ಮ ನಮ್ಮ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಕಿರಾತಕ ನಾಟಕ ಶುರು ಮಾಡ್ತೀವಿ. ಬರ್ರಿ,
ಕಿರಿ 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 ಕಿರಾತಕ ಕಿರಿ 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 ಕಿರಾತಕ.
ನಮ್ದೇನೈತಪ್ಪ ಈಗ ನಾಟಕ ಶುರು ಆಗೈತಿ. ಬರ್ರಿ, ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಪೂರಾ ನೋಡ್ರಿ ವಿಡಿಯೋ, ಭಾರಿ ಫನ್ನಿ ಐತಿ.
ಆಟ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗೋದ್ರಿಂದ ಬಂದಿರೋ ಅಭಿಮಾನಿಗಳೆಲ್ಲ ಶಾಂತ ರೀತಿಯಿಂದ ಕುತ್ಕೋಬೇಕಂತ ಕೇಳ್ಕೊತಾ ಇದ್ದೀನಿ.
ಅಷ್ಟೇ. ಎಲ್ಲಾರು ಶಾಂತ ರೀತಿಯಿಂದ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿಲ್ಲ ಖರೆ ಹೇಳ್ರಿ, ನಿಮ್ ಮನಸ್ಸಿನ ಮೇಲೆ ಆಣೆ ಹಾಕಿ ಹೇಳ್ರಿ. ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಟ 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 ಪಟ. ಹಂಗ್ರಿ ಗೈಸ್, ಎನಿಮಿನ ಮೂಗ್ಳು ಹೆಂಗ್ ಇಳ್ದಾರ. ಆಹಾ, ಇಲ್ಲಿ ನೋಡು ಮಾಮ, ಯಾರ್ ಪಾನಿ ಯಪ್ಪ ಚಾಕು ಅಲ್ಲಿ ನಾನ ಕೊಟ್ಟೆ ಅಲ್ಲೋ ನಿನಗ ಚಾಕು. ಅಣ್ಣಾಗ ಆ ಕಡೆ ಹೊಡ್ದಿ, ಅಣ್ಣ ಅವ್ರ ತಮ್ಮಗಳೆಲ್ಲ ಈ ಕಡೆಂತ್ರ ರಶ್ ಮಾಡತ್ತಾರ. ಬಾಬಾ ಬಾಬಾ, ನನಗಿಲ್ಲಿ ಎಸ್ ಬಿ ಡಿ ಸಿಕ್ಕೈತಿ, ಆದ್ರೆ ಈ ಬಾಡನ್ ಮಕ್ಕಳ ನೋಡ. ಯಪ್ಪ ಯಪ್ಪ, ಏನ್ ಪ್ಲಾನ್ ಕಾಕ.
ಅವರೆಕಾಳು ಬದ್ನೆಕಾಯಿ ಸಾರ್ ಮಾಡಿದ್ದೆ, ನಿಮ್ದುಟ ಆಯ್ತಾ?
ಓಹೋ, ನಂದು ಊಟ ಆಯ್ತು ಮಮ್ಮ, ಬಾರು ಇಲ್ಲಿ ಏಜೆಂಟ್. ಅಲ್ಲಿ ಇಲ್ಲಿ ಇಲ್ಲಿ ಊಟ ಆಯ್ತಾ? ಯಪ್ಪ ಯಪ್ಪ ಬಾಬಾ, ಅಯ್ಯೋ ಅಲ್ಲೋ ಬೈ ನಿಮ್ಮಿ, ಬಾರೋ ಬಾರೋ ಸುರ್ಸುಂದ್ರ ಬಾ. ಅಯ್ಯೋ, ಏನ್ ಎದುರು ಐತಿ, ಏನ್ ಎದುರು ಬೇಡ್ರಿ, ಏನ್ ಎದುರು ಬೇಡ್ರಿ. ಯಪ್ಪ ಬಾಬಾ, ನನ್ ಕಡೆ ಚುಚ್ಕೊಳ್ಳೋದೈತು ಬಾಬಾ, ಅದಕ್ಕ ನನ್ಗೆ ಏನಂತಾರ ಹೇಳು. ಓ ಭೈ, ಅಣ್ಣಂದ ಮ್ಯಾಲ ಬರೋ ಪ್ರಯತ್ನ. ಬಾ ಬಾ ಬಾರೋ ಬಾರೋ ಜೋಕ್ ಮಾರ ಬಾ ಬಾ. ಅಯ್ಯೋ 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 ಅಯ್ಯೋ,
ಇವಳ ವಾ, ಏನಿಲ್ಲ ಕಣ, ಹುಡುಗಿಯೇನ ಪೆನ್ ಬಿದ್ದೋಗಿತ್ತು ಅಂತಿದ್ಲು, ಹುಡ್ಕೊಡ್ತಾ ಇದ್ದೆ.
ಏನಂತಮ್ಮ ಸಮಾಚಾರ? ಓ.
ಏ ಭೈ, ನೀನು ಮೈ ಮೇಲೆ ಬರತ್ತಿಲ್ಲ ಡ್ರ್ಯಾಗನ್ ಮಂಜ. ಏ ಬಾಬಾ ಬಾಬಾ ಬಾ, ಏ ಏ ಯಪ್ಪ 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 ಯಪ್ಪ, ಇಲ್ಲಿ ಕಿರಾತಕ ಅದಾನು ಭಾಯ್. ಅವ್ನ್ ಹೆಂಗ ಮಾಡ್ಬೇಕು ಏನ್ ಮಾಡ್ಬೇಕು ನಂಗೆ ಎಲ್ಲ ತಿಳಿದೈತಿ ಜೋಕ್ಮಾರ. ಬರ್ರಿ ಇಲ್ಲಿ ನಮ್ದು ನೋಡ್ತಾ ನೋಡ್ತಾ ಮೂರ್ ಕಿಲ್. ಇದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇನ್ನು ನಂಗೆ ಯಾರು ಮಾಡಿಲ್ಲ ಗೈಸ್, ಪಟ ಪಟ ಮಾಡ್ಕೊರಿ. ಹಂಗ್ರಿ ಗೈಸ್, ಭಾಳ ಜನ ಕಮೆಂಟ್ನಾಗ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ, ಆದ್ರೆ ಈ ಯಾರು ಇದು ಕಳ್ಳ. ಓ ಭಾಯ್ ಸಾಬ್, ಏ ಬಾಯ್ ಬಾಯ್ ಬಾಯ್, ಏನ್ ಟೀಮ್ ಬೈ ಪಟ ಆತಿದ. ಹಂಗ್ರಿ ಗೈಸ್, ಭಾಳ ಜನ ಇಂಡಿಪೆಂಡೆನ್ಸ್ ಡೇಗೆ ಅಣ್ಣ ಸ್ಪೆಷಲ್ ವಿಡಿಯೋ ಅಂದಿರಿ. ಸೊ ಸಾರಿ ಗೈಸ್, ಲೇಟ್ ಆತ್ ಭಾಳ. ಸೊ ಗೈಸ್, ಅದಕ್ಕೆ ಈಗ ನಾ ವಿಶ್ ಮಾಡ್ತೀನಿ.
Happy Independence Day.
So guys, ಬರ್ರಿ ಇಲ್ಲಿ ಒಂದ್ ಸ್ಕ್ವಾಡ್ ಅಂತೂ ವೈಪೌಟ್ ಮಾಡಿ ನಿಮಗೆ. ಓ ಬಾಪ್ ರೇ ಬಾಪ್, ಹಿಂದೆ ನೋಡು ಕಕ್ಕ, ಒಂದ್ ಹೆಡ್ ಒಂದ್ ಹೆಡ್ ಹಿಂದೆ ಯಾರು ಮಾರ, ಅದು ಪೈ ಪೈ ಹಿಂದೆ ಮುಂದೆ ಎಲ್ಲ ಕಡೆ ಅದಾರು. ಓ ಕಕ್ಕ, ಯಾರಪ್ಪ ನೀ? ಏ ಕಿರಾತಕ ಯಾಕೆ ಚಟ್ಟಿ ಕೈ ಆಯ್ತು. ಓ ಯಪ್ಪ ಇವ್ ಏನು ಮನೆ ಹೊಡೆದು ಕಿರಾತಕಂದ ಹರಿದು ಅಲ್ಲೋ ಮಾರಾಯ. ಯಪ್ಪ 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 ನಂದ ಹರಿತಿ ಮುಕ್ಕಳೆ. ನಾ ಯಾರ ನಾ ಯಾರ? ಅಯ್ಯೋ ಇಪ್ಪತ್ತೈದು ಎಚ್ ಪಿ. ಯಪ್ಪ ಯವ್ವ ಯವ್ವ ಮೂವತ್ತು ಚಾತ ಅಗ್ಗೋ ಬಾ. ಅಲ್ಲ
ಮಾವ ಏನಾಗ್ಬಿಟ್ಟೈತೆ ಅಂತ ಹಿಂಗ ಆಡ್ತಾ ಇದೀಯ?
ಮಾವನೂ ಇಲ್ಲ ಭಾವನೂ ಇಲ್ಲ, ಬಿಡ್ರಲ್ಲ.
ಅಲ್ಲಿ ಹಡ್ಸಿಕೆ ನನಗೆ ಹಿಂದಿಂತ್ರ ಹೊಡೆದ ಮತ್ತೆ ಬಾವ ಏನಾತ್ಲೆ ಬಾವ ಅಂತ ಇಲ್ಲಿ ಚಪ್ರಿ. ಹಾ ನಿನ್ನ ಕುಂಡಾಗ ಇಡ್ತೇನೆ ಮಗನ ಬಡಗಿ. ಯಾಕಲೆ ಬಾಡ್ಕೋ ಮಸ್ಕಿರಿ ಮಾವಾಗ ಮಸ್ಕಿರಿ ಮಾಡ್ತಿ. ಚಡ್ಡಾಗ ಹರಿದು ಹನ್ನೆರಡು ಮಾಡ್ತೇನೆ ಮಗನ, ಹೇಳತ್ತೇನೆ ನೋಡ. ಹಾ ಏನಂತ ತಗೊಂಡಿಲ್ಲ ಏನಂತ ತಗೊಂಡಿ? ಸೊ ಗೈಸ್ ಕೆಳಗೆ ಬಂದು ನೋಡ್ತೇನೆ, ಇಲ್ಲಿ ಯಾರು ಗ್ಲೂವೆಲ್ ಹಾಕೊಂಡು ಏನೋ ಡಬ್ ದುಬ್ ಡಬ್ ದುಬ್ ಡಬ್ ದುಬ್ ಅವಾಜ್ ಮಾಡತ್ತನು ಮಾರಾಯ. ಅವಾಗಿಂತ್ರ ಏನು ಏನ್ ಮಾಡತ್ತೀವಿ ಭೈ, ಏನ್ ಕುಡಿಯಾತಿ
ಏ ಅಯ್ಯೋ, ನಮ್ ಪರಮೇಶಿ ಬಿಸಾ ಕುಡ್ದ್ಬಿಟ್ಟ.
ಯಾವಾಗ ಏನು ಗೊತ್ತಿಲ್ಲ, ಒಟ್ಟು ವಿಷ ಕುಡ್ದಿ. ಈಗ ನಾ ಕುಡಿಸ್ತೇನೆ ನಿನಗ, ಹೆಂಗ ಕುಡಿಸ್ತೇನೆ ಅನ್ನೋದು ನೋಡಿ. ಈಗ ಹೆಂಗ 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 ಹೇಳ್ತೇನೆ ಅಂದಿ ನಿನಗ. ಅದು ಏನು ಅವಾಜ್ ಮಾಡತ್ತನು, ನಾ ಎಲ್ಲಿ ಎಲ್ಲಿ ಅವಾಜ್ ಬರತ್ತಿತ್ತಪ್ಪ, ಏನು ಮಾಡತ್ತನು ಕೂಸ ಅಂತ ತಿಳ್ಕೊಂಡು ಇವ್ ನೋಡಿಲ್ಲ ಅಲ್ಲಿ ಗ್ವಾಡ್ಯಾಗ ಜಿಗ್ದಿಂಗ್ ಜಿಗ್ದಿಂಗ್ ಅಲ್ಲಿ ಏನ್ ಪ್ರಾಕ್ಟೀಸ್ ಮಾಡತ್ತೀಪ್ಪ ಕಂದ? ಏನ್ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಏನ್ ನಡ್ದೈತಿ ನಿಂದ ಹೇಳ್ರಿ ಹೇಳ್ತಿ, ಏನ್ ಏನ್ರಿ ಹೇಳ್ತಿ? ಹಾ ಪ್ರಾಕ್ಟೀಸ್ ಏನ್ ಮಾಡ್ಕತ್ತೀನಿ ಅಂತದ್ ಪ್ರಾಕ್ಟೀಸ್?
ಸೀದಾ ಊರೊಳಕ್ ಹೋಗಿ ಒಂದ್ ನಾಲ್ಕ್ ಜನನ್ ಸೇರ್ಸಿ ನಮ್ ಪರಮೇಶಿ ಪಾಲಿಡಾಲ್ ಕುಡ್ದ್ಬಿಟ್ಟ, ನಮ್ ಪರಮೇಶಿ ವಿಸ ಕುಡ್ದ್ಬಿಟ್ಟ ಅಂತ ಡಂಗೂರ ಹೊಡೆದು ಈ ಬಾಡಿ ನೆತ್ತಾಕೊಂಡು ಹೋಗಕ್ ಒಂದ್ ಗಾಡಿ ಎತ್ಕೊಂಬ.
ಹೆಂಗೈತಿ ಪ್ಲಾನ್ ಹೆಂಗೈತಿ ಪ್ಲಾನ್ ತಗ ನಿಮ್ಮ ಅವನ್ ನಡಿ ಮನೆಗೆ. ಆ ಅಲ್ಲಿ ಏನ್ ಮಾಡ್ತೀವಿ ಮಾರ್ರೆ ಅಂತದ್ ಹೆಂಗ್ ಹಿಂದ್ ಮಾಡತ್ತಿದ್ದೆ ಅಂತ ತಿಳಿಲಿಲ್ಲ ನೋಡೋಗ ಇನ್ನೂ ತನಕ. ಅದ್ ಎಂಥದ್ ಏನ್ ಮಾಡತ್ತೀಪ ಅಂತ ನನಗಂತೂ ಒಟ್ಟ ಬಗೆನೇ ಹರಿವಲ್ತದ್ರ ಅವನದು. ಸೊ ಗೈಸ್ ಅಲ್ಲಿಂದ್ರ ಈಗ ಸೀದಾ ನಾ ಬಂದೇನಲ್ಪ ಇಲ್ಲಿ ಹಿಟ್ಲಿಸ್ಟ್ ಮಾಡ್ಕೊಂಡು ಹಿಟ್ಲಿಸ್ಟ್ ನಿಮ್ಗೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣತೈತಿ. ಹಿಟ್ಲಿಸ್ಟ್ ಪೂರ ಸ್ಕ್ವಾಡ್ ಐತು ಮಾರ. ಪಾಪ ಏ ಬಂದ ಬಿಟ್ಟಪ್ಪ ಅವ್ನ್ ಸ್ಕ್ವಾಡ್ದವ. ಯಪ್ಪ ಯಪ್ಪ ಅವ ಅಲ್ಲದಾನ, ಇವ್ ನನಗ ಹೊಡ್ಯಾಕ ಬರ್ತಾನಂದ್ರ ಈ ಹಟ್ಟಿರ್ಬಾರ್ದು ಒಂದು ಇವ್ ಆಯ್ತು ತಡಿ, ನೀನ್ ಏನ್ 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 ಬಗೆ ಹರಿಬೇಕು ಮುಂದು. ಯಪ್ಪ ತಮ್ಮ ತಪ್ಪು ಮಾಡಿಬಿಟ್ರು ನೀವು ಕಿರಾತಕ ಕೈ ಕೊಟ್ಟ ಕೈ ಹಿಡದ ಸಾರಿ ಕೈ ಹಿಡ ಕೈ ಟಚ್ ಮಾಡಿ ಭಾಳ ದೊಡ್ಡ ತಪ್ಪು ಮಾಡಿದ್ರಿ ನಿಮ್ಮ ಅವ್ರ ಅಟ್ಟರ್ದು ಬಗೆ ಹರಿಸ್ತೇನಾಗಿ. ಆಹಾ ಇವ್ವ ಇವ್ವ ಏನ್ ಬೆನ್ನಿ ಹೊಡ್ಯಾತನಪ್ಪ ಇವ ಬಾಡನ ಮಗ. ಯಾರಪ್ಪ ನೀ ನೀ ಯಾರಪ್ಪ? ಹೇಳು ಬೈ ಹೇಳು ಬೈ, ಯಾರು ಯಾರು ತಗುರು ಮರೆ. ಓ ಪಿ ಹೆಡ್ ಒಂದು ಬಿತ್ತ ಬರೀ ಲೆಫ್ಟ್ ಲೆಫ್ಟ್ ಒಬ್ಬ ಹೋಗ್ಯಾನ. ಆಹಾ ಬಾಬಾ ಯಾರಪ್ಪ ನೀ? ಹಾ ಪರಶುರಾಮ ಯಾರಪ್ಪ ನೀ? ಅಟ್ಯಾನ ಒಬ್ಬ ಕೆಳಗ ಬಂದಾನಲ್ಲೂ ಕೆಳಗ ಬಾಬಾ ಬಾಬಾ ಯಾರಪ್ಪ? ಯಪ್ಪ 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 ಓ ಹಿಂಗ್ ಹೊಡೆದ್ ಬಿಡ, ನೀ ಹಿಂಗ್ ಹೊಡೆದ್ ಬಿಡ ಅಂದ್ರೆ ಅಲ್ಲಿ ಇಲ್ಲಿ ಇಲ್ಲಿ ಜಿಗದ್ ಜಿಗದ್ ಬರತ್ತಲ್ಲೋ. ನಿನಗೂ ಪಾಲಿಡಾಲ್ ಕುಡಿಸ್ಲೇನ್ಪಾ ಯಪ್ಪ? ಹೆಂಗೈತ್ ಮೈಗೆ ನಿನಗೂ ಕುಡಿಸ್ಲಿ? ಅಲ್ಲಿ ಇಲ್ಲಿ ಇಲ್ಲಿ ಜಿಗದ್ ಜಿಗದ ಅಲ್ಲಿ ಇಲ್ಲಿ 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 ಏನೋ ಬಂತ್ಪಾ ಇವಂದ. ತಿಲ್ಲಿಲಿ ತಿಲ್ಲಿಲಿ ಮಾಡ್ಬೇಕು ಎನ್ನಿಂದ ಕುಂಡ್ಯಾಗ ಹಾಕಿ ಈಗ. ಆಹಾ ಹಿಂಗ ಹಿಂಗ ಮಾಡ್ಬೇಕು ಈಗ ನಿನಗೆ. ನೀ ಹಿಂಗಂತೂ ಓಲಲ್ಲ ಏನೋ ಯಾಕದಾನ್ರಿ ಇವ. ಏ ಹಲ್ಕಟ್ ಮಂಡಿ ಬಿಸಿ ಮಾಡಬೇಡ ಮಂಡ್ಯ ಲೇ ಮಂಗ್ಯನ ಮಗನ, ನನಗ ಮೊದ್ಲ ತಲೆ ಕೆಡಿಸ್ಬೇಡ. ನಾ ಮೊದಲ ವಾ ಯವ್ವ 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 ಏನೇನ್ ಹಾಕಾತಿರ್ಲಿ ನಿಮ್ಮ ಅವ್ರ ಪಿಂಡ ಲೇ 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 ಏನೇ ಏನೇನ್ ಹಾಕಾತಿರ್ಲಿ? ಏ ಹಡ್ಸಿಕೆ ನೀ ಏನ್ ಜೀವ ಹಿಂಡ್ ಹರಿದು ಅನ್ಯಾಯ ಮಾಡ್ತಿಲೇಪ್ಪ ನಂದ. ಯಪ್ಪ ನಿನಗೆ ಹಿಂಗ ಬಿಟ್ರ ಆಗುದಿಲ್ಲ ತಮ್ಮ, ಇನ್ನು ಹೊಕ್ಕೊಂಡ ಹೊಡಿಬೇಕು. ನೀ ಎಲ್ಲಿ ಹೋದಿವೋ ಹಲ್ಕಟ್ ಬಾಡ್ಯಾ, ಎಲ್ಲದಿ ಎಲ್ಲದಿ?
ಏನ್ಲಾ
ತಪ್ಪು ತಿಳ್ಕೊಳಲ್ಲ ಬಿಡುಗರು,
ತಿಳ್ಕೊಳ್ಳ?
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ತಿಳ್ಕೊಂಡ್ ನೋಡ್ಲಾ ನೋಡ ತಗೋ. ವಿಶ್ವ ವಿಶ್ವ ಅಯ್ಯೋ ವಿಶ್ವ ಅಂದ ಏನಿದೆ ಇನ್ನೊಂದ್ ಸ್ವರೂಪ ಬಂತಿಲ್ಲ ಇಲ್ಲಿ. ಯಪ್ಪ ಯಪ್ಪ ಎಮ್ ಟೆನ್, ಓಹೋ ಯಪ್ಪ ಯಪ್ಪ ಎಮ್ ಟೆನ್ ಯಾರಪ್ಪ ನೀ ತಗೋ ಬಾರೋ, ಯಾರಪ್ಪ ನೀ ಯಾರ್ಯಾರ ಹತ್ರ ಹೂವ. ಅಯ್ಯೋ ದೇವ್ರು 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 ಏನು ಇದ್ರ ಊರಿದು ಎಷ್ಟು ಸಲ ಉಳಿಯಾತೇನು ನಾ. ಬೈ ಬೈ ಅಕ್ಕ ಬಿಡಿಬೇಡ ಅವ್ವ. ಯಪ್ಪ ಏನು ಉಳ್ದನ ಇದು, ಯಪ್ಪ ಥಂಡ್ರ ಥಂಡ್ರ ಬೈ ಚಡ್ಡಿ ಯಾರ್ದು ಹನ್ನೆರಡು ಆತು ನಂದು ಏನು ಉಳ್ದೇವನ ಇಲ್ಲಿ. ಯಾರಪ್ಪ ಅದು ಹೊಡೆದಿದ್ದು ಆ ನಮನಿ? ಆ ಯಾರು ಆಕಿ ನಾವು? ಅಯ್ಯೋ ಇಲ್ಲಿ ಹುಡುಗಿ
ನನ್ನ ಕಟ್ಕತೀನಿ ಅಂತ ಹೇಳು.
ಅದೆಲ್ಲ ನಾ ಹೇಳಲ್ಲ.
ಏ ನನ್ನ ನಿಜವಾಗ್ಲೂ ಕಟ್ಕೊಳಕ ಹೇಳ್ದೆ, ಸುಮ್ಮನೆ ಕಟ್ಕತೀನಿ ಅಂತ ಹೇಳ್ಬಿಟ್ಟು ಹೋಗಿ ಹೇಳ.
ನಿಜವಾಗ್ಲೂ ಹೇಳಲ್ಲ, ಸುಮ್ನೇನೂ ಹೇಳಲ್ಲ.
ಹೌದಾ?
ನನಗ ನಾಟಕ ನನಗ ತಗೋ. ಆ ಒಂದು ಏನ ಏನಂದೆ ನಿನಗೆ ಕಟ್ಕೋತಿ ಅಂತ ಹೇಳ ಮಸ್ಕಿರಿಗೆ ಹೇಳ ಅಂದ್ರು ನನಗೆ ಹೇಳುದಿಲ್ಲ ಅಂದ್ರ ನಿನಗೆ ಎಷ್ಟ್ ಇರಬಾರ್ದ. ಹಾ ನಿನಗ ನಿನಗೆ ಹಿಂಗ ಇಂಥ ಶಿಕ್ಷಣ ಬೇಕು ನಿನಗ. ನಿನಗೆ ಹೆಂಗ್ ಕುಂತ ಹೇಳ ಹೆಡ್ ಶಾಟ್ ಚಡ್ ಯಾರಂಗ್ ಮಾಡ್ದೆ ನಿಂಗೆ ಚಡ್ ಯಾರು ಆ ಮಸ್ಕಿರಿ ತಕೊಂಡಿ. K twenty five gaming Kirataka K twenty five gaming ಈಗ ಒಂದು ನಾ ಏನ್ ಕೇಳಿದ್ದೆ, ಕಟ್ಕೋತೀನಪ್ಪ ನಿನಗಂತ ಹೇಳಿದ್ರೆ ನಾ ಎಷ್ಟು ಹಾ ಹಾ ಯಪ್ಪ ಏನ ಅಯ್ಯೋ ನಾವು ಜೀವನ ಹಿಂಗ ಬಿಟ್ಟು ಬಿಡ್ತಿದ್ದನ. ಅದ್ರ ನೀ ಏನ್ ಮಾಡಿದಿ? ಹಾ ಸೊ ಗೈಸ್ ಅಲ್ಲಿಂದ್ರ ಎಲ್ಲ ಬಂದ್ಬಿಟ್ಟು ಈಗ ಲಾಸ್ಟ್ ಝೋನಿಗೆ ಬಂದೇನಿ ಗೈಸ್. ಇಲ್ಲಿ ನಮ್ದು ಹನ್ನೆರಡು ಕಿಲ್ ಆಗ್ಯಾವ, ಇನ್ನೂ ಹತ್ತು ಜನ ಅದಾರ. ಏನ್ ನಮ್ ಕಿಲ್ ಚಲೋ ಆಕೈತಿ ಇಲ್ಲಿ ನೋಡು. ಆದ್ರೆ ಏನ್ ನೀಮಿ ಬಾ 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 ಯಾರಪ್ಪ ನೀ? ಹಾ ಅಯ್ಯಯ್ಯ ಸೋಮೇಶಿ ಇಲ್ಲಿ ಬಾರೋ ಯಪ್ಪ. ಅಯ್ಯೋ ಬಿಕ್ಕ ಮಂಗೆ ಎತ್ತೋಗ ಆರ್ ಎನ್ ಎಸ್ ಗೇಮರ್. ಅಯ್ಯಯ್ಯಯ್ಯಯ್ಯ ನೀ ಗೇಮರ್ ಆದ್ರೆ ನನಗೇನು ನನ್ ಜೋರಿನ ಮಚ್ಕಿರಿ. ಅಲ್ಲೊಬ್ಬಿಕಿ ಅಕ್ಕ, ಏ ಅಕ್ಕ ನೀ ಕಟ್ಕೋತೇನ್ ಬೇ ನನಗ. ಆದ್ರ ಇಲ್ಲೂ ಏನಿಮಿ ಅಬ್ಬಾ ಬಾಬಾ ಎಷ್ಟು ಜನ ಅದಿರಿ ಬೇ, ಇಷ್ಟು ಜನ ಕಟ್ಕೊಳ್ಳೋದು ನಾ ಎಲ್ಲಿ ಹೋಗ್ಲಿ ವಾ? ಹಾ ನಿಮ್ಮೆಲ್ಲರೂ ಕಟ್ಕೊಂಡು ನಾ ಎಲ್ಲಿ ಸಾಯ್ಬಿ ಯಪ್ಪ ಅಪ್ಪ ಅಪ್ಪ ಓಹೋ ಯಪ್ಪ ಯಪ್ಪ ಇವ್ ನೋಡು ಬಾಡ್ಯಾನ ಮಗನ. ಹಾ ಇಲ್ಲಿ ಮಾತಾಡತೇನೆ ನಡಕ್ ನಡಕ್ ಬಂದು ಡಿಸ್ಟರ್ಬ್ ಮಾಡ್ತಿ ಹಲ್ಕಟ್. ಹಾ ನಿನಗೆ ಇದ ಕಳ್ಸ್ಯಾರ ನಿಮ್ಮ ಅವ್ವಪ್ಪ ಅವ್ವ ಅಕ್ಕ ಹೊಡಿ ಬ್ಯಾಡ ಅಕ್ಕ ಅಂತ ನೋಡು ಆಕಿ ಕಟ್ಕೊಳಕ್ಕೆ ನನಗ ನಾ ಏನು ಬಂದಿತ್ತು ನನಗೆ ಹೋಗುದ್ ಬ್ಯಾನಿ. ಆ ಅಕ್ಕ ಬಾಯ್ ಅಕ್ತು ಮತ್ತು ಅಕ್ಕನಂತೇನೆ. ಏ ಓಯ್ ಮೇಡಮ್ ಕೇಳ್ತೀರೇನ್ರಿ? ಎರಡು ನಿಮಿಷ ಕೇಳ್ರಿ, ನನ್ನ ಮಾತು ಕೇಳ್ರಿ. ಒಮ್ಮೆ ಕಟ್ಕೋತೀನಿ ಅಂತ ಹೇಳ್ಬಿಡ್ರಿ, ನಾ ಸಾ ಜೀವನ ಸಾರ್ಥಕ ಆಗ್ಬಿಡ್ತೈತ್ರಿ. ನಾ ಇವತ್ತು ಗೇಮ್ ಆಡಿದ್ದು ಭಾಳ ಸಾರ್ಥಕ ಆಗ್ಬಿಡ್ತೈತ್ರಿ ಒಮ್ಮೆ.
ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
ಅದಕ್ಕೆ ನಾ ಏನ್ ಮಾಡ್ಲಿ ಶಬೀರ? ಹಾ ಏನ್ ಮಾಡ್ಲಿ ನಾ? ಅಯ್ಯೋ ಇದೇನ್ಪಾ ನಡಬರ್ಕ ಏನಿದೆ? ಹಾ
ಅವ್ನ್ ಯಾವಲ್ಲ ನಡ್ ರೋಡಲ್ಲಿ ಕೂತ್ಕ ಹುಚ್ಚಾಯ್ತಿರೋನು.
ವಾ ನಮ್ ಪರಮೇಶ್.
ಏ ಪರಮೇಶಿ ರಿವೈವ್ ಮಾಡಿದ್ಯಲ್ಲೋ ಹಲ್ಕಟ್ ಬಾಡ್ಯ, ನನ್ನ ಜೀವನಾನ ಸತ್ಯಾನಾಶ ಮಾಡಿದ್ಯಲ್ಲೋ. ತಗೋ ಬಾಂಬ್. ಅಯ್ಯೋ ಬಾಂಬ್ ಬಂದು ನಂದ ಕುಂಡ್ಯಾಗ ಶಿಪಡ್ತೈತಲ್ಲೋ. ತಗೋ ಮತ್ತು ನೋಗ ಆ team wipe. Let's go bro. Last ಬರೀ ಮೂರು ತೋಡ. ಏ ಯಾರು ಇದ್ಯಾರು ಇದ್ಯಾರು ಇದು
ಏ ಏನ್ ಮಾಡ್ತಿದ್ದೀರಾ? ಹಾ ಏನ್ ನಡೀತೈತಿ ಇಲ್ಲಿ? ಓಹೋ ಭತ್ತ ಕದೀತಾ ಇದ್ದೀರಾ? ಎಷ್ಟ್ ದಿನದಿಂದ ನಡೀತೈತಿ ಯಾವಾರ?
ಅಯ್ಯೋ ಇಲ್ಲ, ಇವತ್ ಮಾತ್ರನೇ.
ಏಯ್
ನಮ್ಮ ಊರಿಗೆ ಬಂದು ನಮ್ದ ಪತ್ತ ಕದೀತಿ ಅಕ್ಕ. ಏ ಝೋನಿಗ್ ಬಾ ನೀ, ನಿನ್ನ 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 ತಗೋತೇನೆ ಬಾ ನಿನ್ನ ಕೈ. ಹಾ ಏನ್ ಹೊಡೆದ್ಲು ನನಗ ಈಕಿ ನವನು ಏನ್ ಚಡ್ಡಿ ಹರಂಗ್ ಹೊಡೆದ್ಲು ಮಾರ ಆಕಿ. ಅಬ್ಬಬ್ಬಬ್ಬ ಅರ್ಧ ಹನ್ನೆರಡು ಆತಲ್ಲ ನಂದ.
ಬಾ ನೀ ಝೋನಿಗ್ ಬಾ, ನಿನಗೆ ಹೇಳ್ತಾನ ನಾನು. ಬಾ. ಆಹಾ, ಬಂದ್ಲ ಬಂದ್ಲ ಬಂದ್ಲ.
ಮೊನ್ನೆ ಬೈಕ್ ಅಡ್ಡ ಹಾಕಿ ಲಿಫ್ಟ್ ಕೊಡು ಅಂದ್ಬಿಟ್ಟು ನೀನ್ ಕೂರ್ದೆ, ಅದ್ ಯಾವ್ದೋ ಚಿಳ್ಳೆ ಪಳ್ಳೆನ್ ಕೂರ್ಸಿದ್ದು. ಯಾವೂರ್ ನಿಂದು? ಚಿಕ್ಕರ್ಸಿನ ಕೆರೆನಾ?
ಹೌದು.
ನೀ ಎಲ್ಲಿ ಬೇಕಿರ ಆಗ ಸಾಯುದ್ ಮಾತ್ರ ಖಚಿತ. ನೀ ಹೆಂಗ ಹೊಡೆದಿವೆ ನಮ್ ತೋಟಕ್ ಬಂದ ನಮಗ ಹೊಡೆದ್ ಮತ್ತ ದಾದಾಗಿರಿ. ಆ ಒಂದ್ ಏನ್ರ ಹೇಳಂದ್ರ ಹೇಳುದಿಲ್ಲ, ಏನ್ರ ಬಿಡಂದ್ರ ಬಿಡುದಿಲ್ಲ. ಒಂದ್ ನಾ ಏನ್ ಹೇಳಂದೆ? ಆ ಆ ಮಾವ ನಾನ್ ನಿನ್ ಕಟ್ಕೋತೀನಿ ನನ್ ಮಾತು ಮುಗಿದ್ ಬಿಡ್ತಿತ್ತ. ನೀ ಇಷ್ಟು ಬೆಳ್ಸಿದಿ ಯಾಕದಕ್ಕ? ಹೋದಿಲ್ಲ ಸ್ವರ್ಗಕ್ಕೆ ಹೋದಿಲ್ಲ. ಇನ್ನು ಬರೋಬ್ಬರಿ ಇನ್ನು ಇಬ್ರು ಉಳ್ದಾರಿ ಗೈಸ್, ನೋಡುಂ ಬರ್ರಿ. ಯಪ್ಪ, ಇಬ್ರು ಏನ್ ಚಡ್ಡಿ ಹರಿದ್ರು, ಇಬ್ರು ಗಂಡ್ಸದಾರು ಮಾರ. ನೋಡಿಲಿ ಕೈಂದ್ರ ಬಂದವ ಆಲ್ರೆಡಿ. ಬಾ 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 ಸುರ್ಸುಂದ್ರ.
ಸಂದೇಹ ಪಟ್ಟವನ ಸುಮ್ಮನ್ ಬಿಟ್ಟಿದ್ಯಲ್ಲವ್ವ. ಇವನ್ ನಾಲ್ಗೆ ಸೇದ್ ಹೋಗ್ಬಾರ್ದ, ಇವನ್ ಬಾಯಿ ಹುಳ ಬೀಳ್ಬಾರ್ದ, ಇವನ್ ಕಣ್ಣಿಂಗ್ ಹೋಗ್ಬಾರ್ದ.
ಏ ಬೈ, ನೀ ಗಂಡ್ಸು ಹೌದು ಇಲ್ಲ ಬೈ? ಗಂಡ್ಸ್ನಾಗ ಬಾರ ಹೋಯ್ತು. ಆಹಾ, ಇಲ್ಲಿ ಬಂದ್ಲು ನೋಡಿ ಹೆಂಗ್. ಆದ್ರೆ ಈಗ ನೋಡಿ ನನಗೆ ಏನ್ ಅನ್ಸತೈತ್ ಗೊತ್ತೇನ್ರಿ ಗೈಸ್?
ನಿಜವಾಗ್ಲೂ ಕಟ್ಕೊಂಡ್ರೆ ನಿನ್ನೇ ಕಟ್ಕೋಬೇಕು ಅನ್ನಿಸ್ತೈತೆ ಕಣೆ.
ಆದ್ರ ನನ್ನ ಮನಸ್ಸಾಕ್ಷಿ ಒಪ್ಪುದಿಲ್ಲ. ತಗೋ ಹೆಡ್ ಶಾಟ್ ಬಾಯ್ ಸಾಬ್, ಏನ್ ಬೂಯ ಮಾಡಿದಿರಿ ಗೈಸ್. Let's go. Video ಭಾರಿ ಆಗೈತೆ, ಇಷ್ಟ ಆಗೈತೆ ತಗೋನಿ. ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಗೈಸ್. ಇಪ್ಪತ್ತು ಕಿಲ್ ಬೂಯಾ ಫೋರ್ಟಿ ಫೋರ್ ಪ್ಲಸ್ ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋದಂಗ. ಅಲ್ಲಿ ಟಾಟಾ bye, thanks watching. Jai Karnataka, bye bye guys. ನಿಮ್ಮ ಒಪಿನಿಯನ್ ಕಮೆಂಟ್ನಾಗ ಹಾಕ್ರಿ ಹಂಗ. ಏನಪ್ಪಾ ಅಂದ್ರೆ ನೆಕ್ಸ್ಟ್ ಪಿಕ್ಚರ್ ಯಾವ್ದು? Okay, bye bye guys.